ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಬ್ರಹ್ಮರಾಕ್ಷಸ ಬಾಧಾ ಶಾಂತಿ ಫಲವನ್ನು ನೀಡುವ ಮೂವತ್ತ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಶರೀರದ ವಿಶುದ್ಧ ಚಕ್ರದಲ್ಲಿ ದೇವತಾದ್ವಯವನ್ನು ಎಲ್ಲಿ ಸ್ತೋತ್ರ ಮಾಡಿದ್ದಾರೆ. ವ್ಯೋಮೇಶ್ವರಿ ದೇವಿ, ವ್ಯೋಮೇಶ್ವರ ಅಂದರೆ ಪರಶಿವ, ಇವರೇ ಆ ದೇವತಾ ದಂಪತಿಗಳು. ಬನ್ನಿ ಮೊದಲು ಶ್ಲೋಕವನ್ನು ಆಲಿಸೋಣ.
ವಿಶುದ್ಧೌ ತೇ ಶುದ್ಧ ಸ್ಫಟಿಕವಿಶದಂ ವ್ಯೋಮಜನಕಂ ಶಿವಂ ಸೇವೆ ದೇವೀಮಪಿ ಶಿವಸಮಾನ ವ್ಯವಸಿತಾ. ಯಯೋ ಕಾಂತ್ಯ ಯಾಂತ್ಯ ಶಶಿಕಿರಣಸಾರೂಪ್ಯಸರಣೆ ವಿಧೂತಾಂತಧ್ವಾಂತ ವಿಲಸತಿ ಚಕೋರೀವ ಜಗತಿ.
ವಿಶುದ್ಧಿ ಚಕ್ರದಲ್ಲಿ ಆಕಾಶತತ್ವದ ಅಧಿದೇವತೆಯಾದ ಶಿವನನ್ನು, ಆತನಿಗೆ ಸಮಾನ ಶಕ್ತಿಯುಳ್ಳ ನಿನ್ನನ್ನು ಸೇವಿಸುತ್ತೇನೆ. ಸಮಾನವಾದ ಚಂದ್ರಕಾಂತಿಯಂತೆ ಪ್ರಕಾಶಮಾನವಾದ ಇವರಿಬ್ಬರ ತೇಜಸ್ಸಿನಿಂದ ಜಗತ್ತು ತನ್ನ ಒಳ ಕತ್ತಲೆ ನಿವಾರಿಸಿಕೊಂಡು ಬೆಳದಿಂಗಳನ್ನು ಕಂಡ ಚಕೋರ ಪಕ್ಷಿಯಂತೆ ಆನಂದಿಸುತ್ತದೆ. ಶಿವ ಶಿವೆಯರ ಸಾಕ್ಷಾತ್ಕಾರದಿಂದ ಅವಿದ್ಯೆ ಎಂಬ ಕತ್ತಲು ಹರಿದೀತು ಎಂಬ ಭಾವವನ್ನು ಆಚಾರ್ಯರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡುತ್ತಾ ಇನ್ನಷ್ಟು ಪರಿಣಾಮಕಾರಿಯಾಗಿ ಸಾಧನೆಯನ್ನು ಮಾಡಬಹುದು. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ನಿಮ್ಮದೇ ಆದ ರೀತಿಯಲ್ಲಿ ಆ ಶ್ಲೋಕದ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಆ ಮೂಲಕ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಮಾಡಿಕೊಳ್ಳಬಹುದು. ಇನ್ನು ಈ ಯಂತ್ರವನ್ನು ಗಮನಿಸಿದರೆ ಯಂತ್ರ ಒಂದು ವಿಶಿಷ್ಟವಾದ ಆಕೃತಿಯಲ್ಲಿದೆ. ಆ ಯಂತ್ರದ ಮೇಲುಭಾಗದಲ್ಲಿ ರ ಎಂಬ ಬೀಜಾಕ್ಷರವನ್ನು ರ ಎಂಬ ಬೀಜಾಕ್ಷರವನ್ನು ಒಂದೇ ಒಂದು ಸಲ ಬರೆಯಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಬೀಜಾಕ್ಷರ ರ ಎಂಬುದು ಸ್ಪಷ್ಟವಾಗಿ ಕಾಣುವಂತಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಆವರ್ತಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಆವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜಾ ವಿಧಿಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಇನ್ನು ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಬೆಲ್ಲದ ಪಾಯಸ, ತೆಂಗಿನಕಾಯಿ, ಬಾಳೆಹಣ್ಣು ಇವುಗಳನ್ನು ಹೇಳಿದ್ದಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ನೈವೇದ್ಯವಾದ ಪದಾರ್ಥಗಳನ್ನು ಸೇವಿಸಬೇಕು. ಈ ಪೂಜಾ ಸಾಧನೆಗೆ ಫಲವು ಬ್ರಹ್ಮ ರಾಕ್ಷಸ ಪಿಶಾಚಿಗಳ ಪೀಡೆಯಿಂದ ಪರಿಹಾರ ಎಂದು ಹಿರಿಯರು ತಿಳಿಸಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿಕೊಂಡು ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಮುಂದುವರಿಯಬಹುದು. ನಿಮ್ಮಲ್ಲಿ ಯಾವ ಸಮಸ್ಯೆಯೇ ಇದ್ದರೂ ಕೂಡ ತಾಯಿಯಲ್ಲಿ ಆಳವಾದ ಶ್ರದ್ಧೆ ನಂಬಿಕೆಗಳಿರಲಿ. ತಾಯಿ ಪರಿಹರಿಸುತ್ತಾಳೆ ಎಂಬ ನಿಮ್ಮ ನಂಬಿಕೆಯೇ ವಾಸ್ತವದಲ್ಲಿ ಕೆಲಸ ಮಾಡುತ್ತದೆ. ತಾಯಿ ನೆನೆದವರನ್ನು ನಂಬಿದವರನ್ನು ಎಂದಿಗೂ ಕೈಬಿಡುವುದಿಲ್ಲ, ಅವರನ್ನು ಖಂಡಿತವಾಗಿಯೂ ಕಾಪಾಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.